ಅಬವ್ ಇರೋದಕ್ಕೆ ಬೇರೆ ನಾರ್ಮ್ಸ್ ಇದೆ, ಫಿಫ್ಟೀನ್ ಮೀಟರ್ ಕಮ್ಮಿ ಇರೋದಕ್ಕೆ ಬೇರೆ ನಾರ್ಮ್ಸ್ ಇದೆ.
ಹೌದು.
ಅದು ಅವ್ರ ಬಿಲ್ ಬಂದಾಗ ಚರ್ಚೆ ಮಾಡೋಣ, ಇದಕ್ಕೆ ಸಂಬಂಧ ಇಲ್ಲ.
ಓಕೆ
ಅವ್ರಿಗೆ ಫಿಫ್ಟೀನ್ ಮೀಟರ್ಸ್ ಗಿಂತ ಅಬವ್ ಇರೋದಕ್ಕೆ ಬೇರೆ ಸುಮಾರು ನಾರ್ಮ್ಸ್ ಬಂದ್ಬಿಡ್ತದೆ.
ಅಲ್ಲ,
ಬಿಲೋ ಇರೋರಿಗೆ ಫೈರ್ safety N O C ಬೇಡ ಅಂತ ಎಲ್ಲೂ ಹೇಳಿಲ್ಲ.
ಈಗ ಸಭಾಧ್ಯಕ್ಷರೇ, ಓ ಸಿ ಸಿ ಸಿಗಿನ್ನ ಜಡ್ಜ್ಮೆಂಟೇ ಬಂದಿರಲಿಲ್ಲ.
ಫೈರ್ ಸೇಫ್ಟಿ ಆ ಸಬ್ಜೆಕ್ಟೇ ಬೇರೆ ಮಾನ್ಯ ಸಭಾಧ್ಯಕ್ಷರೇ,
ಓ ಸಿ ಸಿ ಸಿಗೆ ಜಡ್ಜ್ಮೆಂಟೇ ಬಂದಿರಲಿಲ್ಲ.
ಶಿವಲಿಂಗ ಅವ್ರೆ,
ಆ ಸಬ್ಜೆಕ್ಟ್ ಬಂದಾಗ ಚರ್ಚೆ ಮಾಡ್ಲಿ.
ಇನ್ನ ಜಡ್ಜ್ಮೆಂಟ್ ಬಂದಿದ ತಕ್ಷಣ ಎಲ್ಲ ತಂದು ಓ ಸಿ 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 ಮಾಡಿದ್ದಾರೆ.
ಆಯ್ತು, ಓಕೆ.
ಇಲ್ಲಿ ಇದೇ ರೀತಿ ನಾನು ಕೇಳ್ಕೊತೀನಿ,
ಶಿವಲಿಂಗ ಅವ್ರೆ,
ಈಗ ಕೆ ಪಿ ಎಂ ಹೇಳಿ ಡಾಕ್ಟ್ರೆ,
ಈ ರೀತಿ ರಿಲ್ಯಾಕ್ಸೇಷನ್ ನಿಮಗೆ ಕೇಳ್ಕೋಬೋದು, ನಾವು ಇನ್ಯಾರು ಕೇಳೋದು?
ಮಂತ್ರಿಗಳೇ, ಶಿವ ಶಿವಲಿಂಗ ಅವ್ರೆ,
ಸನ್ಮಾನ್ಯ ಅಧ್ಯಕ್ಷರೇ, ಸಚಿವರು ಒಳ್ಳೆ ಬಿಲ್ ತಂದಿದ್ದಾರೆ.
ರಕ್ಷಣೆ ಬಂದು ಅವ್ರನ್ನ ಕಾಪಾಡಕ್ಕೆ ಏನ್ ಬೇಕೋ ಅಷ್ಟು ಮಾಡ್ತಾರೆ.
ಅಶ್ವಥ್ ಅಶ್ವಥ್ ಅವ್ರೆ,
ಖಾಸಗಿ ಅವರಿಗೆ ಯಾವುದೇ ಸಲಕರಣೆ ಬೇಕಾದ್ರೂ ಕೊಡಿ, ನಮ್ದೇನು ಖಾಸಗಿ ಆಸ್ಪತ್ರೆಗಳಿಗೆ ಖಾಸಗಿ ನರ್ಸಿಂಗ್ ಏನ್ ತೆರೆಯಕ್ಕೂ ಅವಕಾಶ ಕೊಡಿ.
ಅಲ್ಲ ಬಿಲ್ಲಿಗೆ ಮತ್ತೆ
ಆದ್ರೆ ಅಲ್ಲಿ ಮಾಡ್ತಾ ಇರತಕ್ಕಂಥ ಜನಸಾಮಾನ್ಯರಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯ ಇದೆಯಲ್ಲ, ದರ ಅದೇನು ರೇಟ, ಅದೇನು ಈ ಭೂಲೋಕದ ರೇಟು ಇಲ್ಲ ದೇವ ದೇವಲೋಕದಿಂದ ಬಂದಿದೆಯಾ, ಅದನ್ನು ಸ್ವಲ್ಪ ಶ್ರೀಸಾಮಾನ್ಯರ ಬಗ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆನೂ ಸನ್ಮಾನ್ಯ ಸಚಿವರೇ ಒಂದು ಕಾನೂನನ್ನ ತಂದು ಅದಕ್ಕೆ ಇಲ್ಲ ಅಲ್ಲಲ್ಲ ಅಲ್ಲ ಇದು ಕರೆಕ್ಟ್ ಅಲ್ಲ ರೀ, ಇದು ಚರ್ಚೆ ಆಗ್ಬೇಕಾಗಿರೋದು.
ಓಕೆ ಸಚಿವರೇ, ಬಿಲ್ಲಿಗೆ ಬರುವುದಿಲ್ಲ. ಈಗ ಶಿವಲಿಂಗ ಅವ್ರೆ, ಇದು ಬಿಲ್ಲಲ್ಲಿ ಬರ್ತದ, ನೀವು ಮಾತು ಮಾತಾಡಿ, ಬೇಸಂದ ಮಾತಾಡಿ ಇವರೇ.
ಅವರಿಗೆ ಸವಲತ್ತು ಕೊಡೋದ್ರಲ್ಲಿ ಅವ್ರಿಗೆ ಎಲ್ಲಾನು ಕೊಡೋದ್ರಲ್ಲೇ ಮಾಡ್ಬಿಟ್ರೆ ಅದನ್ನ.
ಈಗ ವಿಧೇಯಕವನ್ನು ಖಂಡವನ್ನ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆಯ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿರೋ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರೋ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಅರೇಂಜ್ಮೆಂಟ್ ಇರುತ್ತಲ್ಲ ಕೆ ಪಿ ಎಂ ಅವ್ರದ್ದು.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. ಎರಡರಿಂದ ಒಂಬತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆ ಮುಂದಿರುವ ವಿಷಯ.
ಆಯ್ತು ಆಯ್ತು, ಯಾವ್ದ್ರದ್ದು
ಪ್ರಸ್ತಾವದ ಪರವಾಗಿರುವ ಹೌದೆಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು.
ಆಗಿದೆ, ಅವರು ಜಿಯೋ ಮಾಡ್ಬೇಕು
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಹೇಳಿದ ಡಿಸ್ಕಷನ್ ಆಯ್ತು.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮನೆ ಮಂತ್ರಿಗಳು ತಿದ್ದುಪಡಿಯೊಂದಿಗೆ ಮಂತ್ರಿ
ಮಾನ್ಯರೇ, ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ಅಂಗೀ ಅಂಗೀಕರಿ ಅಂಗೀಕೃತ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ತಿದ್ದುಪಡಿಯೊಂದಿಗೆ
ಹಾ, ತಿದ್ದುಪಡಿ ಹೊಂದಿಗೆ ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ತಿದ್ದುಪಡಿ ವಿಧೇಯಕವನ್ನು ತಿದ್ದುಪಡಿಯೊಂದಿಗೆ ಈ ಸಭೆ ಅಂಗೀಕರಿಸಬೇಕು. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ತಿದ್ದುಪಡಿಯೊಂದಿಗೆ ಅನುಮೋದನೆ ದೊರಕಿದೆ.
ಧನ್ಯವಾದ ಸಭಾಧ್ಯಕ್ಷ.
ಈಗ ಇಪ್ಪತ್ ಸಾಮಾಜಿಕ ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ.
ಮಾನ್ಯ ಅಧ್ಯಕ್ಷರೇ, ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಸಾಮಾಜಿಕ ಬಹಿಷ್ಕಾರ ವಿಧೇಯಕವನ್ನು ಪರಿಶೀಲಿಸಬೇಕೆಂದು ಕೋರುತ್ತೇನೆ.
ಪರ್ಯಾಲೋಚನಾ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ ಸಾಮಾಜಿಕ ಬಹಿಷ್ಕಾರ ಪ್ರತಿಬಂಧ ನಿಷೇಧ ಮತ್ತು ಪರಿಹಾರ ವಿಧೇಯಕವನ್ನು ಪರ್ಯಾಲೋಚಿಸಿ ಎಂಬ ವಿಷಯ ಸಭೆಯ ಮುಂದಿದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಮಾನ್ಯ ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಸಾಮಾಜಿಕ ಬಹಿಷ್ಕಾರ ತಡೆ ಮಸೂದೆ ಒಂದು ಐತಿಹಾಸಿಕವಾದಂಥ ಒಂದು ಕಾಯ್ದೆ. ಭಾರತ ಅಂತ ದೇಶದಲ್ಲಿ ಅನೇಕ ಜಾತಿ, ಭಾಷೆ, ವೈವಿಧ್ಯಮಯವಾದಂಥ ಜೀವನವನ್ನು ಮಾಡ್ತಾ ಏಕತೆಯನ್ನು ಕಾಣುವ ಉದ್ದೇಶವನ್ನು ಇಟ್ಟುಕೊಂತ ಒಂದು ಮಹಾನ್ ರಾಷ್ಟ್ರ. ಈ ಒಂದು ಮಹಾನ್ ರಾಷ್ಟ್ರದಲ್ಲಿ ಶತಶತಮಾನಗಳಿಂದ ತುಳಿತಕ್ಕೆ ಒಳಗಾದಂಥ ಸಮುದಾಯಗಳು ಆರ್ಥಿಕವಾಗಿ ಮತ್ತು ಔದ್ಯೋಗಿಕವಾಗಿ ಸ್ವಾಯತ್ತತೆಯನ್ನೇ ಹೊಂದಿರತಕ್ಕಂಥ ಸಮುದಾಯಗಳು ಮತ್ತು ಆರ್ಥಿಕ ಬಲಾಢ್ಯರು ಮತ್ತು ಭೂ ಒಡೆಯರು ಮತ್ತು ವ್ಯಾಪಾರಿಗಳ ಹಿಡಿತಕ್ಕೆ ಸಿಲುಕಿ ನಲುಗು ಹೋಗಿರ್ತಕ್ಕಂಥ ಸಮುದಾಯಗಳನ್ನ ಪಟ್ಟಭದ್ರರು ಕಾಲಕಾಲಕ್ಕೆ ಶೋಷಣೆ ಮಾಡ್ತಾ ಸಮಾಜದ ಮುಖ್ಯ ವಾಹಿನಿಯಿಂದ ಅವರನ್ನ ದೂರ ಸರಿಸುತ್ತಾ ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣುವಂತಹ ಪ್ರವೃತ್ತಿ ನಮ್ಮ ವರ್ಣಾಶ್ರಮ ಧರ್ಮದಲ್ಲಿ ನೋಡ್ತಾ ಬಂದಿದ್ದೇವೆ. ವರ್ಣಾಶ್ರಮ ಧರ್ಮದಲ್ಲಿ ಪಂಚಮರನ್ನು ಪ್ರತ್ಯೇಕವಾಗಿ ಇಟ್ಟಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ಇರ್ತಕ್ಕಂಥ ವ್ಯಾಖ್ಯಾನಗಳನ್ನು ನಾವು ನೋಡಬೇಕಾಗುತ್ತೆ. ಮಾನ್ಯ ಅಧ್ಯಕ್ಷರೇ, ನಾವು ಈ ಸಾರಿ ನಮ್ಮ ಸರ್ಕಾರ ಬಂದ ಮೇಲೆ ಕ್ಯಾಬಿನೆಟ್ನಲ್ಲಿ ಸಂವಿಧಾನದ ಪೀಠಿಕೆಯನ್ನ ಕಡ್ಡಾಯವಾಗಿ ಶಾಲಾ ಕಾಲೇಜುಗಳು, ವಿಶ್ವವಿದ್ಯಾಲಯಗಳು, ಸರ್ಕಾರದ ಕಾರ್ಯಕ್ರಮಗಳು ಮತ್ತು ವಿಧಾನಸೌಧ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಗಳಲ್ಲಿ ಕಡ್ಡಾಯವಾಗಿ ಓದತಕ್ಕಂಥ ಪರಿಪಾಠವನ್ನ ಮಾಡ್ತಾ ಬಂದಿದ್ದೇವೆ. ಆ ಒಂದು ಪೀಠಿಕೆಯ ಸಾರಾಂಶವನ್ನು ನೋಡಿದಾಗ ನನಗೆ ಸ್ಥಾನ ಬೇಕು, ಘನತೆ ಬೇಕು, ಅವಕಾಶ ಬೇಕು, ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ವಿಚಾರಗಳ ಪ್ರಸ್ತಾವನೆ ಇದೆಯಲ್ಲ, ಆ ಜನರಿಗೆ ಸಿಗ್ತಾ ಇದೆಯೋ ಇಲ್ಲವೋ ಅನ್ನೋದನ್ನ ಪರಾಮರ್ಶಿಸಬೇಕಾಗುತ್ತೆ. ನಾವೆಲ್ಲ ಶಾಸನ ಮಾಡಿರ್ತಕ್ಕಂಥವ್ರು, ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡುವಂಥವ್ರು, ಅದರಂತೆ ನಡಿಬೇಕು ಅಂತ ಬಯಕೆಯನ್ನು ಇಟ್ಕೊಂಡು ಸಮ ಸಮಾಜದ ನಿರ್ಮಾಣಕ್ಕಾಗಿ ಶಾಸನಗಳ ಮುಖಾಂತರ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಬೇಕಂತ ಬಯಸಿರ್ತಕ್ಕಂಥ ಜನಪ್ರತಿನಿಧಿಗಳು, ರಾಜಕೀಯ ಪಕ್ಷಗಳು ಈ ಕಡೆ ನೋಡದೆ ಹೋದ್ರೆ ನಾವು ಸ್ವತಂತ್ರ ಬಂತು, ಆದರೆ ಸಮಾನತೆ ಇಲ್ಲದ ಸ್ವತಂತ್ರ, ಸ್ವತಂತ್ರನೇ ಇಲ್ಲ, ಅದಕ್ಕೆ ಅರ್ಥನೇ ಇಲ್ಲ. ಆರ್ಥಿಕ ಸ್ವಾವಲಂಬನೆ ಇಲ್ಲದೆ, ಸಾಮಾಜಿಕ ಸಮಾನತೆ ಇಲ್ಲದೆ ಇದ್ರೆ ಸ್ವಾತಂತ್ರ್ಯದ ಅರ್ಥವಾದರೂ ಏನು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರನ್ನ ನಾನು ತಮ್ಮ ಮೂಲಕ ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ. ಇಲ್ಲಿ ಸಿವಿಲ್ ರೈಟ್ಸ್ ಅಂದ್ರೆ ನಾಗರಿಕ ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಸಮಾನ ಅವಕಾಶಗಳು ಅಂದ್ರೆ ಎಲ್ಲ ಸಾರ್ವಜನಿಕ ಕ್ಷೇತ್ರ, ವ್ಯಾಪಾರ, ಕೃಷಿ ಮತ್ತು ಬೇರೆ ಬೇರೆ ಉದ್ಯೋಗಗಳಲ್ಲಿ ಎಲ್ಲ ಜನರು ಭಾತೃತ್ವವನ್ನು ಕಾಪಾಡಿಕೊಳ್ಳಲಿಕ್ಕೆ ನಮ್ಮ ಸಮಾಜದಲ್ಲಿ ಇನ್ನೂ ಸಾಧ್ಯ ಆಗದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಬಹಿಷ್ಕಾರದಂಥ ಒಂದು ಕಿ ಮಾನವ ಹಕ್ಕುಗಳ ಉಲ್ಲಂಘನೆಯ ಅಸಹಜವಾದಂಥ ಮಾನವ ಸಮುದಾಯದ ನಡವಳಿಕೆಯನ್ನ ಹತ್ತಿಕ್ಕಬೇಕಾದ್ರೆ ಇಂಥ ಒಂದು ಐತಿಹಾಸಿಕವಾದಂಥ ಕಾನೂನಿನ ಅವಶ್ಯಕತೆ ಇದೆ ಅಂತ ಹೇಳಿ ನಮ್ಮ ಪ್ರಜಾವಾಣಿಯವರು ಸಾಮಾಜಿಕ ಬಹಿಷ್ಕಾರ ತಡೆ ಮಸೂದೆ ತಡವಾದರೂ ಸರಿಯಾಗಿದ್ದಕ್ಕೆ ಅಂತ ಎಡಿಟೋರಿಯಲ್ ಅಲ್ಲಿ ಬರೆದಿದ್ದಾರೆ. ಎಡಿಟೋರಿಯಲ್ ಭಾರತ ದೇಶದಲ್ಲಿ ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದವರು ಯಾರು? It's is nobody else other than the father of Indian Constitution. ಬಾಲ್ಯದಲ್ಲೇ ಶಾಲೆಗೆ ಹೋಗುವಾಗ, ಗಾಡಿನಲ್ಲಿ ಹೋಗುವಾಗ, ಶಾಲೆಯಲ್ಲಿ ಪ್ರತ್ಯೇಕವಾಗಿ ಕೂತ್ಕೊಳ್ಳುವಾಗ ಪುಸ್ತಕವನ್ನು ಮುಟ್ಲಿಕ್ಕೆ ಬಿಡದೆ ಕಾರ್ಯದರ್ಶಿ ಅವರ ಕಾರಕ್ಕೂ ಅವ್ರ ಕೈಗೆ ಹೋಗಿ ಫೈಲ್ಗಳನ್ನು ಕೊಡದೆ ಇರತಕ್ಕಂಥ ಎಂಥ ಒಂದು ಸಾಮಾಜಿಕ ನೋವುಗಳನ್ನು ಅನುಭವಿಸಿದ್ರು. ಅಷ್ಟು ನೋವುಗಳನ್ನು ಅನುಭವಿಸಿದ್ರು ದೇಶದ ಐಕ್ಯತೆಯನ್ನ, ಸಮಗ್ರತೆಯನ್ನ, ಸಮಸಮಾಜದ ನಿರ್ಮಾಣವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ಮೂಲಕ ಮಾಡಿ ಅವರು ನಾನು ಇಂದು ಭಾರತೀಯ, ಎಂದೂ ಭಾರತೀಯ, ಎಂದೆಂದಿಗೂ ಭಾರತೀಯ ಅಂತ ಹೇಳಿ ರಾಷ್ಟ್ರೀಯತೆಯನ್ನು ಮೆರೆದಂಥವ್ರು. ಎಂದೂ ಕೂಡ ದ್ವೇಷದ ಮತ್ತು ಸೇಡಿನ ಮನೋಭಾವವನ್ನ ಯಾರು ಶೋಷಣೆ ಮಾಡಿದ್ರು, ಶೋಷಣೆಗೆ ನೂಕಲ್ಪಟ್ಟತಕ್ಕಂಥ ಸಮುದಾಯಗಳು ದ್ವೇಷದಿಂದ ನೋಡಲೇ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷ ಕಳೆದ ಮೇಲೂ ಸಾಮಾಜಿಕವಾಗಿ ಬಹಿಷ್ಕಾರ ಹಾಕುವಂತ ಪದ್ಧತಿ ನಮ್ಮ ಸಂವಿಧಾನದ ಮೂಲ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಸಂವಿಧಾನದ ಮೂಲಕ್ಕೆ ಆಶಯವಾಗಿರೋದಕ್ಕಿಂತ ಜೊತೆಗೆ ಮಾನವ ಹಕ್ಕುಗಳ ಸಂಪೂರ್ಣವಾದಂಥ ಉಲ್ಲಂಘನೆ, ನಾಗರಿಕ ಹಕ್ಕುಗಳ ಹತ್ತಿಕ್ಕುವಂತ ಒಂದು ಪ್ರತಿಕಾರದ ಧೋರಣೆ, ಇದನ್ನು ಹತ್ತಿಕ್ಕಬೇಕು ಅಂತ ಹೇಳಿ ಈ ಒಂದು ಕಾಯ್ದೆಯನ್ನ ಕರ್ನಾಟಕ ಸರ್ಕಾರ ತಂದಿರತಕ್ಕಂಥದ್ದನ್ನು ತಮ್ಮ ಗಮನಕ್ಕೆ ತಂತ ಮನೆ ಬಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ತರ್ಟಿನಲ್ಲಿ round table conference dealing with the political safeguards for the protection of the depressed classes after beginning with the right to equal treatment enforceable against the state and drawn from the American fourteenth Amendment as well as nineteen twenty Government of Ireland Act. He then proposed an offense of infringement of citizenship drawn from the Reconstruction Civil Rights Act in the United States. nineteen ತರ್ಟಿನಲ್ಲೇ round table conference ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಬಗ್ಗೆ ಚರ್ಚೆ ಮಾಡಿದ್ದಾರೆ. Civil rights, American Civil Rights Act ತಗೊಂಡು, ಐರ್ಲೆಂಡ್ ಕಾಯ್ದೆಯನ್ನು ತಗೊಂಡು ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ he submitted the States and Minority Subcommittee on Fundamental Rights of the Constitution, Assembly of India in nineteen forty-seven. As a member of the subcommittee, which was tasked with drawing up a list of fundamental rights for the Constitution of India, Ambedkar wrote the document on request on behalf of the Scheduled Caste Federation. This organization was founded by Ambedkar himself in the year nineteen forties, and his brief to him was to propose safeguards for the scheduled castes and other suppressed classes. Baba Saheb Ambedkar ಅವರು ರೌಂಡ್ ಟೇಬಲ್ ಕಾನ್ಫರೆನ್ಸ್ನಲ್ಲಿ ಮತ್ತು ಕಾನ್ಸ್ಟಿಟ್ಯೂಷನ್ ಸಬ್ ಕಮಿಟಿ ಮುಂದೆ ಫಂಡಮೆಂಟಲ್ ರೈಟ್ಸ್ ರಕ್ಷಣೆ ಮಾಡೋದಕ್ಕೆ ಏನು ಕಾಯ್ದೆಗಳನ್ನು ತರಬೇಕು ಅಂತ ಹೇಳಿ ಬಹಳ ಹಿಂದೆನೆ ಮಾಡ್ತಾ ಅವರು ಬರ್ಮಾ ಆಕ್ಟ್ ಸೋಷಿಯಲ್ ಬೈಕಾಟ್ನ ನೈನ್ಟೀನ್ ಟ್ವೆಂಟಿ ಥರ್ಟೀಸ್ ಅಲ್ಲಿ ಬರ್ಮಾ ಆಕ್ಟ್ ಅನ್ನು ಕೋಟ್ ಮಾಡಿ ಇವೆಲ್ಲವನ್ನ ತಯಾರು ಮಾಡಿ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಮತ್ತು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಹೇಳಿರ್ತಕ್ಕಂಥ ವಿಷಯಗಳನ್ನ ತಮಗೆ ಹೇಳ್ತಾ, ಏನು ಇವತ್ತು ಒಂದು ವ್ಯಕ್ತಿ ಫ್ರೀಡಮ್, ಅವನಿಗಿರ್ತಕ್ಕಂಥ ಬೆರೆಯುವ ಫ್ರೀಡಮ್, ಉದ್ಯೋಗ ಮಾಡೋ ಅವಕಾಶಗಳು, ಮನೆಯಲ್ಲಿ ವಾಸ ಮಾಡೋದು, ಜಮೀನನ್ನು ಉಳುಮೆ ಮಾಡುವುದು, ಕಾರ್ಮಿಕ ವೃತ್ತಿಯನ್ನು ಕೈಗೊಳ್ಳೋದು, ಸಮುದಾಯಗಳ ಜೊತೆ ಬೆರೆಯುವಂಥದ್ದು, ಇವೆಲ್ಲದಕ್ಕೂ ಇವದ ಹಣದ ಆರ್ಥಿಕ ಸ್ವಾವಲಂಬನೆ ಇರ್ತಕ್ಕಂಥ ಜನ ಸಮುದಾಯಗಳು, ಆರ್ಥಿಕ ಸಾಮರ್ಥ್ಯ ಇರ್ತಕ್ಕಂಥ ಜನರ ಕೈಗೆ ಕೆಲಸ ಮಾಡುವಾಗ ಅವರ ಮಾತಿಗೆ ಅವರ ಅಭಿಪ್ರಾಯಕ್ಕೆ ವ್ಯತಿರಿಕ್ತವಾಗಿ ನಡೆದಾಗ, ಅವರ ಹಿತವನ್ನು ಕಾಪಾಡದೆ ಹೋದಾಗ, ಅವರ ನಿರ್ದೇಶನವನ್ನು ಪಾಲಿಸದೆ ಹೋದಾಗ, ಇವರಿಗೆ ನಿರ್ಬಂಧವನ್ನು ಹೇರಿ, ಆರ್ಥಿಕ ಸಂಕಷ್ಟವನ್ನು ಹೇಳಿ, ಸಾಮಾಜಿಕ ವಿಷಯಗಳನ್ನು ಮುಂದೆ ತಂದು ಅವರನ್ನ ಮುಖ್ಯವಾಹಿನಿಯಲ್ಲಿ ತಂದು ಆರ್ಥಿಕ ಸಂಕಷ್ಟಕ್ಕೆ ಸುಳಿದು ಸಮುದಾಯದ ಬೆರೆಯುವಿಕೆಯಿಂದ ದೂರ ಮಾಡತಕ್ಕಂಥ ಪ್ರವೃತ್ತಿ it's the direct violation of human rights and the direct rejection of the the freedom of living, right to live and right to work. So ಇಂಥ ಸನ್ನಿವೇಶದಲ್ಲಿ ಇಂಥ ಒಂದು ಐತಿಹಾಸಿಕವಾದಂಥ ಕಾಯ್ದೆಯನ್ನ ನಾನು ತಮ್ಮ ಮೂಲಕ ಈ ಮನೆಯಲ್ಲಿ ಮಂಡಿಸ್ತಾ ಇದ್ದೇನೆ. ತಾವು ದಯವಿಟ್ಟು ಈಗ ಇವರೆಲ್ಲ ತಡಿಬೇಕಾದ್ರೆ state socialism and economical democracy ಇವನ್ನು ತಂದು ಈ ಇಂಥ ಒಂದು ಅನಾಹುತ, not only schedule caste, any other groups, persons, individual communities, ಬೇರೆ ಬೇರೆ ಸಮುದಾಯಗಳು ಇಂಥ ಒಂದು ಬಹಿಷ್ಕಾರವನ್ನು ಮಾಡ್ತಕ್ಕಂಥದ್ದು ಅನಿಷ್ಟವಾದಂಥ ಪದ್ಧತಿ, ಸಂವಿಧಾನದ ಹಕ್ಕುಗಳ ಸಂಪೂರ್ಣವಾದಂಥ ಉಲ್ಲಂಘನೆ. ಇದನ್ನ ಮಾಡಲಿಕ್ಕೆ ಅವಕಾಶ ಕೊಡದೆ ಈ ಅತ್ಯಂತ ಗೌರವಯುತವಾದಂಥ ಗೌರವಾನ್ವಿತ ಮಾನ್ಯ ಸದಸ್ಯರುಗಳು ಇಂಥ ಒಂದು ಐತಿಹಾಸಿಕವಾದಂಥ ಬಿಲ್ಲನ್ನ ಪರಾಮರ್ಶಿಸಿ ಸಲಹೆಗಳಿದ್ದರೆ ನೀಡಿ ಇದನ್ನ ಮಾಡಲಿಕ್ಕೆ ಅವಕಾಶ.
ದೊಡ್ಡ ಭಾಷಣನೇ ಆಗೈತೆ
ಈ ಒಂದು ಕಾಯ್ದೆನಲ್ಲಿ ಈ ತರ ನಡವಳಿಕೆಗೆ ಮೂರು ವರ್ಷ ಜೈಲು, ಒಂದು ಲಕ್ಷ ಫೈನ್ ಹಾಕ್ಲಿಕ್ಕೆ ಅವಕಾಶ.
ವಿರೋಧ.
ಈ ಒಂದು ಕಾಯ್ದೆ ಮಹಾರಾಷ್ಟ್ರದಲ್ಲಿದೆ. ಈ ಒಂದು ಕಾಯ್ದೆ ಮಹಾರಾಷ್ಟ್ರದಲ್ಲಿ ಜಾರಿ ಇದೆ.
ಸಾಕ್ ಬಿಡಪ್ಪ, ಮಾತಾಡ್ತೀನಿ ಹೇಳ್ತೀನಿ.
ಮೊನ್ನೆ ವಿರೋಧ ಪಕ್ಷದ ನಾಯಕರು ಸಾಕು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಈ ಕಾಯ್ದೆಯನ್ನ ತಾವು ಅಂಗೀಕಾರ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಮೂಲಕ ಮಾನ್ಯ ಎಲ್ಲ ಈ ಘನತೆ ಸದನದ ಸದಸ್ಯರಲ್ಲಿ ಮನವಿ ಮಾಡ್ತೇನೆ.
ಸಾಮಾನ್ಯ ಡಾಕ್ಟರ್ ಮಹಾದೇವಪ್ಪನವರು ಡಾಕ್ಟರೇಟ್ಗಿಂತ ಜಾಸ್ತಿ ಮಾತಾಡಿ ಹೇಳಿದ್ದೀರ. ಇದನ್ನ ಯಾರು ನಮ್ ಅಂತ ಹೇಳ್ದಂಗೆ ಯಾರು ವಿರೋಧ ಮಾಡೋ ಅಂತದ್ದು ಅಲ್ಲ ಇದು. ಇವತ್ತು ನಾವು ಈ ತರ ಇಪ್ಪತ್ತೊಂದನೇ ಶತಮಾನದಲ್ಲಿ ಸಂದರ್ಭದಲ್ಲಿ ನಾವೆಲ್ಲರೂ ಹೇಳ್ತೀವಿ, ನಾವು ಭಾರತೀಯರು, ಒಂದೇ ರಕ್ತ, ಆ ನಾವೆಲ್ಲ ಅಣ್ಣ ತಮ್ಮಂದಿರು, ಈ ತರದೆಲ್ಲ ಭಾಷಣ ಜೋರ್ ಜೋರ್ ಭಾಷಣಗಳಾಗ್ತೈತೆ. ಅದೇ ನಾವು ಯಾವ್ದಾದ್ರು ಏನೋ ಸಣ್ಣ ತುಪ್ಪ ಪದ ತಪ್ಪಾದ್ರೆ ದಯವಿಟ್ಟು ತೆಗೆಸ್ಬಿಡಿ. ನಾವು ಸೆಲೂನ್ಗೆ ಹೋಗ್ತೀರಿ, ಸೆಲೂನ್ಗೆ ಹೋಗ್ತೀರಿ. ಆ ಸೆಲೂನ್ ಮೊನ್ನೆ ಒಂದು ಪತ್ರಿಕಾ ಆರ್ಟಿಕಲ್ ನೋಡಿದೆ ನಾನು, ಯಾವುದು ಆ ಊರಲ್ಲಿ ಆ ಸೆಲೂನಲ್ಲಿ ಅವರು ಯಾರೋ ದಲಿತರು ಬಂದು ಹೋಗಿದ್ದಾರೆ ಅಂದ್ಬಿಟ್ಟು ಆ ಸೆಲೂನ್ಗೆಲ್ಲ ಬಹಿಷ್ಕಾರ ಹಾಕಿದ್ದಾರೆ. ಅದೇ ಅವ್ರು ಸಿಟಿಗೆ ಬಂದು ಸೆಲೂನ್ಗೆ ಹೋದ್ರೆ ನಾ ಹೋಗಲ್ವಾ ನೀವೆಲ್ಲ?
ಹೌದು ಹೌದು ಸರ್,
ಹೋಗಲ್ವಾ ನೀವೆಲ್ಲ? ಏನ್ ನೀವು ಬೋರ್ವೆಲ್ ಕೊರಿತೀರಲ್ಲ ನೀರ್ನ, ಏನ್ ಎಲ್ಲಾ ನೀರು ಏನು ಮೇಲ್ವರ್ಗ ಕೆಳವರ್ಗ ಅಂತ ನೀರಲ್ಲಿ ಏನಾನ ಬರ್ದಿದ್ರು? ಏನು ಇಲ್ಲ. ನೀವು ಸಾಯ್ಬೇಕಾದ್ರೆ ಸಾಯ್ಬೇಕಾಗಿ ಡೆತ್ ಬೆಡ್ ಅಲ್ಲಿ ಇರೋವಾಗ ನೀವು ಹಾಸ್ಪಿಟ್ಲಲ್ಲಿ ಆ ಬ್ಲಡ್ ಬ್ಯಾಂಕ್ ಇಂದ ರಕ್ತ ತರ್ತಾರೆ. ಯಾರ್ದು ತರ್ತಾರೆ ಗೊತ್ತಿದ್ಯಾ ನಿನ್ಗೆ? ಪ್ರಾಣ ಉಳಿಯುವಾಗ ಮಾತ್ರ ನೀನು ಯಾರನ್ನೂ ಕೇಳಲ್ಲ, ಇದು ಯಾವ ರಕ್ತ ಮೇಲ್ವರ್ಗದ ಯಾವುದು ಅಂತ ಕೇಳಲ್ಲ ನೀನು. ಬೇರೆ ಸಂದರ್ಭದಲ್ಲಿ ಈ ತರ ಮಾಡೋದು ಅಂತ. ನಾನು ಮೊನ್ನೆ ನಮ್ಮ ಸವಿತಾ ಸಮಾಜದವರೆಲ್ಲರೂ ಕೂಡ ಬಂದಿದ್ರು, ಅವ್ರಿಗೆ ಆ ಪದ ಬಳಕೆ ಮಾಡ್ತಾರೆ. ಅದು ಇಲ್ಲಿ ಹೇಳ್ಬಾರ್ದು, ನಾನು ಹೇಳೋದು ಇಲ್ಲ.
ಹೌದು. ಅದು ತೆಗಿಬೇಕು ಅಂತ ನಮ್ಮ ಹತ್ರನೂ ಅದನ್ನು ತೆಗಿಬೇಕು ಅಂತ ನಮ್ಮ ಹತ್ರನೂ ಬಂದಿದ್ರು ಸರ್.
ಆ ಹಾ ಹೌದು, ದಯವಿಟ್ಟು ಆತರ ಆ ಪದವನ್ನ ಬಳಕೆ ಮಾಡೋದು ಅವ್ರ ಅವ್ರ ವೃತ್ತಿಗೆ ತಪ್ಪು, ಅದು ಅವಮಾನ ಮಾಡ್ದಂಗೆ. ಈ ತರದ ಯಾವುದೇ ಸಂದರ್ಭದಲ್ಲಿ ಇರಲಿ, ಅವ್ರು ಹೋದಂತ ಟೀ ಅಂಗಡಿಗೆ ಹೋಗದೆ ಇರೋದು ಇದು ಅಕ್ಷಮ ಅಪರಾಧ. ಈ ತರ ಈ ಒಂದು ವ್ಯವಸ್ಥೆಯಲ್ಲಿ ಆಗುವಂಥದ್ದು ಸರಿಯಲ್ಲ. ಅದನ್ನ ಬಹಳ ಅವೇರ್ನೆಸ್ ನಾವು ಮಾಡ್ಬೇಕು, ಇನ್ನೂ ಅವೇರ್ನೆಸ್ ಕೊಡಬೇಕು. ಯಾರು ಈ ತರ ಮಾಡ್ತಾರೋ ಅವ್ರಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಇದು, ಯಾಕಂದ್ರೆ ನಗರ ಪ್ರದೇಶದಲ್ಲಿ ಏನು ಆ ತರದಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ನಗರ ಪ್ರದೇಶದಲ್ಲಿ ಎಲ್ಲೂ ಇಲ್ಲ. ಈ ಹಳ್ಳಿಗಾಡುಗಳಲ್ಲಿ ಇನ್ನೂ ಆ ತರದ್ದು ಉಳ್ಕೊಂಡಿದೆ.
ಇದೆ ಇದೆ ಇನ್ನೂ ಇದೆ, ಇನ್ನೂ ಸುಮಾರು ಇದೆ,
ಹಾ, ಇನ್ನು ಹಳ್ಳಿಗಾಡುಗಳಲ್ಲಿ ಅಲ್ಲಿ ಹಾ ಸುಮಾರಿದೆ, ಅಲ್ಲಿ ಅವೇರ್ನೆಸ್ ಕೊಡ್ಬೇಕು.
ಸುಮಾರು ಇದೆ. ಹೌದು.
ಆ ಆ ಗ್ರಾಮ ಪಂಚಾಯತಿ ಮುಖಾಂತರ ಇವೆಲ್ಲ ಬೋರ್ಡ್ ಬರ್ಸಾಕ್ಬೇಕು ನೀವು. ದೊಡ್ಡ ದೊಡ್ಡ ಆಗ್ತಿರಲ್ಲ ಸಾಧನೆ, ಎರಡು ವರ್ಷದ್ದು, ಎರಡೂವರೆ ವರ್ಷ, ಎರಡು ಮುಕ್ಕಾಲು ವರ್ಷ ಇದೆಲ್ಲ ಆಗ್ತಿರಲ್ಲ. ಈ ಈ ತರದ ಸಾಧನೆಗಳು ಹಾಕ್ಬೇಕು. ಇದು ಹಾಕಿದ್ರೆ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆಗ ಇದಕ್ಕೆ ಒಂದು ಈ ಸಾಮಾಜಿಕ ಬಹಿಷ್ಕಾರದ ಏನಿದೆ ಇದು ಹೋಗಕ್ಕೆ ಸಾಧ್ಯ ಆಗ್ತತೆ. ಈಗೇನ್ ತಂದಿದ್ದಾರೆ ಮಾನ್ಯ ಗೌರವಾನ್ವಿತ ಮಹಾದೇವಪ್ಪನವರು, ಇದನ್ನ ನಾವು ಸ್ವಾಗತ ಮಾಡ್ತೀರಿ. ಇದು ನಮ್ಮೆಲ್ಲ ನಮ್ಮೆಲ್ಲರೂ ಕೂಡ ಇದನ್ನ ಸರ್ವಾನುಮತ ಒಪ್ಪಿಗೆಯನ್ನ ಕೊಡ್ತಾ ಇದ್ದೀವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇಷ್ಟು ವರ್ಷ ಆದ್ಮೇಲೆ ಈ ಬಿಲ್ ತಂದಿರೋದೇ ಬಹಳ ದುಃಖಕರ ವಿಚಾರ. ಬಹಳ ಹಿಂದೆ ನಮ್ದೊಂದು ಘೋಷಣೆ ಇತ್ತು, ಅಸ್ಪೃಶ್ಯತೆ ಅಪರಾಧ ಅಲ್ಲದೆ ಇದ್ರೆ ಇನ್ಯಾವುದೂ ಅಪರಾಧ ಅಲ್ಲ ಅಂತ. ಅಲ್ಟಿಮೇಟ್ಲಿ ಈ ಅಸ್ಪೃಶ್ಯತೆ, ಅದರ ಕಾರಣದಿಂದ ಬಹಿಷ್ಕಾರ, ಇದು ಮಾನಸಿಕತೆಯ ಪ್ರಶ್ನೆ.
ಎಷ್ಟು ಮಟ್ಟಿಗೆ ನಾವು ಕಾನೂನಿಂದ ಇದನ್ನು ನಿಯಂತ್ರಿಸ್ತೀವಿ ಅನ್ನೋದು ದೊಡ್ಡ ಸಮಸ್ಯೆ ಇದೆ. ಪುಣ್ಯ ನಮ್ಮ ರಾಜ್ಯದಲ್ಲಿ ಖಾಪ್ ಪಂಚಾಯಿತಿ ತರ ವ್ಯವಸ್ಥೆ ಇಲ್ಲ. ಹರಿಯಾಣದಲ್ಲಿ ಅಲ್ಲೆಲ್ಲ ನೋಡಿದೀವಿ, ಆ ಪಂಚಾಯತಿಯವ್ರು ಕೂತ್ಕೊಂಡು ಡಿಸೈಡ್ ಮಾಡಿದ್ರೆ ಕುಟುಂಬನೇ ಬಹಿಷ್ಕಾರ ಮಾಡ್ತಾರೆ, ಹಳ್ಳಿನೇ ಬಹಿಷ್ಕಾರ ಮಾಡ್ತಾರೆ, ಅದನ್ನೆಲ್ಲ ನೋಡಿದೀವಿ ನಾವು. ಅದಕ್ಕೋಸ್ಕರ ನಾವು ಈ ಕಾನೂನು ಜೊತೆ ಈ ಮಾನಸಿಕತೆನ ತೆಗೆದಾಗದು ಹೇಗೆ, ಮಾನಸಿಕತೆ ಎಲ್ಲರೂ ಒಂದು ಅನ್ನೋ ಒಂದು ಮಾನಸಿಕತೆ ಇರೋದು ಹೇಗೆ ಅನ್ನೋದು ಪ್ರಶ್ನೆ. ಶಾಲೆಗಳಲ್ಲಿ ನಾವು ಹೊಸ ರೀತಿಯ ಅಸ್ಪೃಶ್ಯತೆನ ನಾವು ನೋಡ್ತಾ ಇದ್ದೀವಿ. ಆ ಮಕ್ಕಳಲ್ಲೇನೆ ಆ ಅಸ್ಪೃಶ್ಯತೆ ಬರಂಗೆ ಬೇರೆ ರೀತಿಯ ಅಸ್ಪೃಶ್ಯತೆ, ಯಾರಿಗೋ ಎಷ್ಟೋ ಮೊಟ್ಟೆ, ಯಾರಿಗೋ ಕಡಿಮೆ ಮೊಟ್ಟೆ, ಯಾರೋ ಕೆಲವರು ಮಾತ್ರ ಟೂರ್ ಕರ್ಕೊಂಡು ಹೋಗೋದು, ಕೆಲವ್ರನ್ನ ಕರ್ಕೊಂಡು ಹೋಗದೆ ಇರೋದು, ಇದು ಆ ಶಾಲಾ ಮಟ್ಟದಿಂದನೇ ಒಂದು ಹೊಸ ರೀತಿಯ ಅಸ್ಪೃಶ್ಯತೆನ ಇವತ್ತು ನಾವು ಸೃಷ್ಟಿ ಮಾಡ್ತಾ ಇದ್ದೀವಿ. ಏನ್ ಸ ಒಂದು ಸಮಾನ ಸಮಾಜದ ಒಂದು ಪರಿಕಲ್ಪನೆ ಬರಬೇಕು, ಅದು ಬರ್ತಾ ಇಲ್ಲ. ಇವತ್ತೇನು ಇದು ಕಾಯ್ದೆ ತಂದಿದ್ದೀರಾ, ಅದನ್ನ ನಮ್ಮ ಪ್ರತಿಪಕ್ಷದ ನಾಯಕರು, ನಮ್ಮ ನಾಯಕರು ಹೇಳ್ದಂಗೆ ಅದನ್ನ ಸ್ವಾಗತ ಮಾಡ್ತೀವಿ. ಜೊತೆಗೆ ರಾಜಕೀಯ ರಂಗದಲ್ಲಿ ನಾವಿರೋರೆಲ್ಲರೂ ಕೂಡ ಅಪ್ಪಿ ತಪ್ಪಿ ಕೂಡ ನಮ್ಮ ಹಾಸ್ಯ ಹಗುರ ಮಾತಿನಲ್ಲೂ ಕೂಡ ಅಸ್ಪೃಶ್ಯತೆಗೆ ಮನ್ನಣೆ ಸಿಗಂತ ಮಾತುಗಳ ಆಡಬಾರ್ದು. ಇವನು ಆ ಜಾತಿಯವನು, ಇವನು ಈ ಜಾತಿಯವನು, ಅನ್ಟಚಬಲ್ ಶೆಡ್ಯೂಲ್ ಕ್ಯಾಸ್ಟ್ ಅಲ್ಲೇ ಅವನು ಆ ಜಾತಿ, ಇವನ್ ಈ ಜಾತಿ, ಇದು ಎಲ್ಲಿವರೆಗೂ ನಮ್ಮ ತಲೆಯಿಂದ ಹೋಗೋದಿಲ್ಲ, ನಮ್ಮ ತಲೆಯಿಂದ ಹೋಗೋದಿಲ್ಲ. Ultimately this is a hardware. ಮಾನಸಿಕತೆ ಅನ್ನೋದು ಸಾಫ್ಟ್ವೇರ್. ಅದು ಆ ಸಾಫ್ಟ್ವೇರ್ ಸರಿಯಾಗೋವರೆಗೂ ಈ ಕಾನೂನು ಎಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗುತ್ತೆ ಅನ್ನೋ ನಾವು ಪ್ರಶ್ನೆ ಮಾಡ್ಕೋಬೇಕು. With all these things we welcome this bill. ಇದರಿಂದನಾದ್ರೂ ಕೂಡ ಬಹಳ ದುಃಖ ಆಗುತ್ತೆ, ಆ ಸಣ್ಣ ಸಣ್ಣ ಊರುಗಳಲ್ಲಿ ಬಹಿಷ್ಕಾರ ಆಗಿರೋ ಕುಟುಂಬಗಳು, ಬಹಿಷ್ಕಾರ ಆಗಿರೋ ಸಮುದಾಯ, ಅವ್ರ ಮಕ್ಕಳು ಪರದಾಡೋ ಒಂದು ಸ್ಥಿತಿ, ಇದಕ್ಕೆ ನಾವು ಪೂರ್ಣ ವಿರಾಮ ಹಾಡದೇ ಇದ್ರೆ ಹಾಡದೇ ಇದ್ರೆ ನಾವೆಷ್ಟೇ ಪೀಠಿಗೆ ಓದಿದ್ರು ಕೂಡ ನಾವು ಒಂದು ಯಾಂತ್ರಿಕವಾಗಿ ಪೀಠಿಗೆ ಓದ್ತೀವಿ ಹೊರತು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಕೂಡ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಈ ಬಿಲ್ಲನ್ನ ನಾನು ಸ್ವಾಗತ ಮಾಡ್ತಾ ಸ್ವಾಗತ ಮಾಡ್ತಾ ತಾವು ತುಂಬಾ ಹೊತ್ತು ದಲಿತರು ಮತ್ತು ಅಸ್ಪೃಶ್ಯರು ಯಾರಿದ್ದಾರೆ ಅವ್ರಿಗೆ ಮಾತ್ರ ಎಫೆಕ್ಟ್ ಆಗಿದೆ ಅಂತ ಹೇಳುವಂತದನ್ನು ತುಂಬಾ ಒತ್ತಿ ಒತ್ತಿ ಹೇಳಿದ್ರಿ ನೀವು.
ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಅವ್ರು ಮಾತಾಡಿದ ಮೇಲೆ ನಿಮಗೂ ಅವಕಾಶ.
ನನಗೆ ತಿಳಿದ ಮಟ್ಟಿಗೆ ಇದು ಮಾತ್ರ ಅಲ್ಲ ಬಹಿಷ್ಕಾರಕ್ಕೊಳಗಾಗಿದ್ದು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ತಾಲೂಕಲ್ಲಿ ನಿರ್ ನಿರ್ದಿಷ್ಟವಾಗಿ ಅದನ್ನ ಹೇಳಿದ್ರು, ಅದನ್ನು ನಿರ್ದಿಷ್ಟವಾಗಿ ಹೇಳಲ್ಲ.
ಸಮುದಾಯದ ಬಹಿಷ್ಕಾರ ಇದು.
ಹೌದು,
Not merely untouchability alone, social boycott comprising of all religion, all communities. But ಇದರಲ್ಲಿ ಮಾರ್ಜಿನಲೈಸ್ಡ್ ಗ್ರೂಪ್ಸ್ ಇದಾವಲ್ಲ, ನಿಮ್ನ ವರ್ಗಗಳು, ತುಳಿತಕ್ಕೊಳಗಾದ, ಅದರಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಆಗ್ತಾ ಇರ್ತದೆ.
ಗೊತ್ತಾಯ್ತು, ಸರಿ ಸರ್. ಈಗ ಒಂದು ಬಿ ಸಿ ಎಂ ಒಂದೇ ವರ್ಗದ ಒಂದು ಹಳ್ಳಿ, ಅದು ಪಂಚಾಯಿತಿ ಮಾಡಿದ್ರು. ಒಬ್ಬ ಪಂಚಾಯಿತಿಯನ್ನ ನಿರಾಕರಿಸ್ದ, ನನಗೆ ಇದು ಅನ್ಯಾಯ ಆಗ್ತದೆ, ನಾನು ಒಪ್ಪೋದಿಲ್ಲ ಅಂತ. ನೀನು ಒಪ್ಪದೇ ಇದ್ರೆ ನಿನಗೆ ಸಾಮಾಜಿಕ ಬಹಿಷ್ಕಾರದ ಶಿಕ್ಷೆ. ಎಷ್ಟು ಮಟ್ಟಿಗೆ ಅಂದ್ರೆ ಅವನು ಕುಟುಂಬ ಬಹಿಷ್ಕಾರ ಮಾಡಿದ್ದಲ್ಲ, ಅವನು ಬೆಳೆದಂತ ಫಸಲು ಬರುವಂತ ತೆಂಗಿನ ಮರಗಳನ್ನ ಕಡ್ದು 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 ಹಾಕೋದು, ಇಡೀ ಊರು ಸೇರಿ ಎಲ್ಲರೂ ಬರ್ಬೇಕು ಅಂತೇಳಿ ಹೇಳಿ ಒಂದು ಫರ್ಮಾನ್ ಹೊರಡಿಸಿದ್ರು. ಬಂದ್ರು, ಕಡ್ದ. ನಾನು ಹೋಗಿ ನೋಡಿ ಹೊಟ್ಟೆ ಉರಿತು. ನಾನು ಫೋನ್ ಮಾಡಿ ಅಲ್ಲೊಬ್ಬ I P S ಅಧಿಕಾರಿ ಪ್ರೊಬೇಷನರ್ ಇದ್ದ, ಅವ್ರು ಹೇಳ್ದೆ, ನೋಡಪ್ಪ ಹಿಂಗ ಆಗ್ತಾ ಇದೆ, ಆ ಬಡವ ಏನೋ ಕೃಷಿ ಮಾಡಿದ್ದಾನೆ. ಪೊಲೀಸ್ ಜೀಪಲ್ಲಿ ಆರಾಮ್ ಹೋಗಿ ಅದನ್ನ ನೋಡಿ ಎರಡು ಎಳನೀರು ಬಿದ್ದಿದ್ದನ್ನ ಕಡ್ದು ಹಾಕಿದ್ರಲ್ಲ ಅವ್ರು, ಎಳನೀರು ಬಿದ್ದಿದ್ದನ್ನ ಕುಡ್ಕೊಂಡು ವಾಪಸ್ ಬಂದಿಯಾನ. ಪೊಲೀಸ್ ಅಧಿಕಾರಿ ಕೂಡ ಏನೂ ಮಾಡ್ಲಾರ್ದಿದ್ದ ಸ್ಥಿತಿ.